ಮೈಸೂರಿನ ವಿಮಾನ ನಿಲ್ದಾಣಕ್ಕೆ, ಏರ್ಪೋರ್ಟಿಗೆ tipu sultan ಹೆಸರಿಡಬೇಕು ಅಂತ congress ನ ಶಾಸಕರಾಗಿರ್ತಕ್ಕಂಥ ಅಬ್ಬಯ್ಯ ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಟಿಪ್ಪು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡ್ದ ಅನ್ನೋದು ನಿರ್ವಿವಾದ. ಅದೇ ರೀತಿ ಹಿಂದೂಗಳ ಮಾರಣ ಹೋಮ ಮಾಡ್ದ ಅನ್ನೋದು ಕೂಡ ಒಂದು ವಾಸ್ತವಿಕ ಸತ್ಯ. ಟಿಪ್ಪು ಮತ್ತು ಹೈದರಾಲಿ ಮೋಸದಿಂದ ಮೈಸೂರು ಅರಸರ ರಾಜಸೊತ್ತಿಗೆಯನ್ನು ಮೋಸದಿಂದ ಕಬಳಿಸುವ ಸಂಚು ಮಾಡಿದ್ರು ಅನ್ನೋದು ಕೂಡ ಒಂದು ವಾಸ್ತವಿಕ ಸತ್ಯ. ಮೈಸೂರಿನ ಇತಿಹಾಸವನ್ನು ಗಮನಿಸಿದಾಗ ಮೈಸೂರಿನ ಜನತೆಗೆ, ಮೈಸೂರು ಸಾಮ್ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಕೆ ಆರ್ ಎಸ್ನ ಕನ್ನಂಬಾಡಿ ಅಣೆಕಟ್ಟೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ವಿಶ್ವೇಶ್ವರಯ್ಯನವರ ಮೂಲಕ ಅವರ ತಾಂತ್ರಿಕತೆಯನ್ನು ಬಳಸಿಕೊಂಡು ಕಟ್ಟಿಸಿದರು. ಇವತ್ತು ಬೆಂಗಳೂರಿಗೆ ಕುಡಿಯೋ ನೀರು ಕೊಡ್ತಾ ಇದೆ. ಮಂಡ್ಯ, ಮೈಸೂರು ಭಾಗದ ಜನ ಜನರ ಬದುಕಿನ ಜೀವನಾಡಿಯಾಗಿರೋದು ಕನ್ನಂಬಾಡಿ ಕಾವೇರಿಗೆ ಕಟ್ಟಿರ್ತಕ್ಕಂಥದ್ದು. ಅದಕ್ಕೆ ಕಾರಣಕರ್ತರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಮೈಸೂರು ಬ್ಯಾಂಕ್ ಸ್ಥಾಪನೆ ಮಾಡಿದ್ದು, ಮೈಸೂರು ಸುಗರ್ಸು ಕಂಪ ಕಂಪನಿಯನ್ನು ಮೈಸೂರು ಕಂಪನಿಯನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಪೇಪರ್ ಮಿಲ್ಲನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಸೋಪ್ಸ್ ಆ್ಯಂಡ್ ಡಿಸ್ ಡಿಟರ್ಜೆಂಟನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ಸಿಲ್ಕ್ ಕಾರ್ಪೊರೇಷನ್ನ ಸ್ಥಾಪನೆ ಮಾಡಿದ್ದು, ಮೈಸೂರು ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ದು, ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದ್ದು. ಇದೆಲ್ಲದರ ಕೀರ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಸೇರುತ್ತೆ. ಟಿಪ್ಪು ಮಾಡಿದ್ದು ಕೊಡವರ ಮಾರಣಹೋಮವನ್ನು, ದೇವಸ್ಥಾನವನ್ನು, ಆಂಜನೇಯ ದೇವಸ್ಥಾನವನ್ನು ಜಾಮಿಯಾ ಮಸೀದಿಯಾಗಿ ಪರಿವರ್ತನೆ ಮಾಡಿದ್ದು ಟಿಪ್ಪು ಮಾಡಿದ್ದು. ಮೇಲುಕೋಟೆ ಅಯ್ಯಂಗಾರರ ನರಹೋಮ ಮಾ ಅವರ ಅವರ ಮೇಲೆ ದೌರ್ಜನ್ಯ ನಡೆಸಿದ್ದು ಟಿಪ್ಪು. ಹಾಗಾಗಿ ದೌರ್ಜನ್ಯ ನಡೆಸಿದವರ ಹೆಸರನ್ನು ಯಾರೂ ಇಟ್ಕೊಳ್ಳೋದಿಲ್ಲ. ಅಬ್ಬಯ್ಯ ಅವರೇ, ನಿಮ್ಮ ಮನೆಗೆ ಬೇಕಾದ್ರೆ ನೀವು ಇಟ್ಕೊಳ್ಬೋದು, ನಿಮ್ಮ ಊರಿನ ಬೀದಿಗೂ ಕೂಡ ಟಿಪ್ಪುನ ಹೆಸರನ್ನ ಇಡೋದಿಲ್ಲ. ಕೊಡಗಿನಲ್ಲಿ ಜನ ಕೊಡಗಿನಲ್ಲಿ ಜನ ಟಿಪ್ಪುವನ್ನು ಯಾವ ಪ್ರಮಾಣದಲ್ಲಿ ದ್ವೇಷ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡಾಗ ಗೊತ್ತಾಗತ್ತೆ. ಮಂಗಳೂರಿನಲ್ಲಿ ಮಂಗಳೂರನ್ನ ಮ ಮಂಗಳೂರಿನಲ್ಲಿ ಕ್ರಿಶ್ಚಿಯನ್ರ ನರ ನರ ನರಹತ್ಯೆ ಮಾಡಿದವನು, ಕ್ರಿಶ್ಚಿಯನ್ರ ಹತ್ಯೆ ಮಾಡಿದವನು ಟಿಪ್ಪು. ಅಲ್ಲಿ ಒಂದು ಕೆರೆಯನ್ನೇ ನೆತ್ತರ ಕೆರೆ ಅಂತ ಕರೀತಾರೆ. ಅಂದರೆ ನೆತ್ತರ ಕೋಡಿಯೇ ಆ ಕೆರೆಗೆ ಹರಿದಿತ್ತಂತೆ. ಊರೂರ ಹೆಸರನ್ನ ಬದಲಾಯಿಸಿದವನು ಟಿಪ್ಪು. ಆಡಳಿತ ಭಾಷೆಯಾಗಿದ್ದಂಥ ಕನ್ನಡವನ್ನು ಪಾರ್ಸಿ ಭಾಷೆಯನ್ನಾಗಿ ಪಾರ್ಸಿ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಬದಲಾಯಿಸಿದವನು ಟಿಪ್ಪು. ಅಂದರೆ ಕನ್ನಡದ ಆಡಳಿತ ಭಾಷೆ ಬದಲಿಗೆ ಪಾರ್ಸಿ ಭಾಷೆಯನ್ನು ಹೇರಿದವನನ್ನು ಯಾರೂ ಕೂಡ ತನ್ನ ಏರ್ಪೋರ್ಟಿಗೆ ಇಡೋದಿಲ್ಲ. congress ಗೆ ಅಭಿಮಾನ ಇದ್ದರೆ, ನಿಮಗೆ ಅಷ್ಟು ಅಭಿಮಾನ ಇದ್ದರೆ, congress ಸಿಗರಿಗೆ ಅಷ್ಟು ಅಭಿಮಾನ ಇದ್ದರೆ ನಿಮ್ಮ ಕಚೇರಿಗೆ ಟಿಪ್ಪು ಹೆಸರನ್ನ ಇಟ್ಕೊಳ್ಳಿ, ನಾವು ಯಾರೂ ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ನೆಲದ ಏರ್ಪೋರ್ಟಿಗೆ ಸೂಕ್ತವಾಗಿ, ಮೈಸೂರಿನ ಏರ್ಪೋರ್ಟಿಗೆ ಸೂಕ್ತವಾಗಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರು. ಅವರ ಹೆಸರನ್ನು ಇಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.